ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಎಪ್ಪತ್ಮೂರನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನ ಕುರಿತು ಅರಿಯುವ ಪ್ರಯತ್ನದಲ್ಲಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಾವು ಈಗ ಮುನ್ನೂರ ಮೂವತ್ತನೇ ವಚನದ ತನಕ ನಾವು ವಿಚಾರವನ್ನ ಮಾಡ್ಕೊಂಡು ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ಮುನ್ನೂರ ಮೂವತ್ತೊಂದರಿಂದ ಮುನ್ನೂರ ಮೂವತ್ತೈದನೇ ವಚನದ ತನಕ ಐದು ವಚನಗಳ ಅರ್ಥವನ್ನ ಅರಿಯುವ ಪ್ರಯತ್ನವನ್ನ ಮಾಡೋಣ. ಈ ಎಲ್ಲಾ ವಚನಗಳಲ್ಲಿ ಒಂದೊಂದು ವಚನದಲ್ಲಿಯೂ ಕೂಡ ಗುರು ಬಸವಣ್ಣನವರು ಒಂದೊಂದು ಸಿದ್ಧಿಯನ್ನ ನಮ್ಗೆ ಕಲಿಸ್ತಾ ಹೋಗ್ತಾ ಇದ್ದಾರೆ. ಸಿದ್ಧಿ ಅಂತಂದ್ರೆ ನಾವೆಲ್ಲ ಏನ್ ತಿಳ್ಕೊಂಡಿದ್ದೀವಿ ಅಂದ್ರೆ ಅಷ್ಟ ಸಿದ್ಧಿಗಳು ಅಂತ ಕೇಳಿದ್ದೀವಿ. ಪರಕಾಯ ಪ್ರವೇಶ, ಮತ್ತೆ ಜಾದೂ ಮಾಡುವಂಥದ್ದು, ಯಾವುದೋ ಒಂದು ವಿಚಾರವನ್ನ ಹಿಂಗೆ ಇಲ್ದೇ ಇರೋದನ್ನ ಸೃಷ್ಟಿ ಮಾಡಿ ತೋರ್ಸೋದು, ನಿಂಬೆ ಹಣ್ಣಿರಲ್ಲ ಕೈಲಿ ನಿಂಬೆ ಹಣ್ಣ ವಿಭೂತಿ ತೆಗೆದುಕೊಡೋದು, ಇವನ್ನ ಸಿದ್ಧಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾಕೆಂದ್ರೆ ನಾವು ಮರೆವಿನ ಒಂದು ಅಜ್ಞಾನದ ಮರೆವಿನಲ್ಲಿ ಬಿದ್ದಿರೋದ್ರಿಂದ ಅದನ್ನ ಸಿದ್ಧಿ ಅಂತ ತಿಳ್ಕೊಂಡಿದ್ದೀವಿ. ನಮ್ಮ ಶರಣರು ಅವುಗಳನ್ನ ಸಿದ್ಧಿ ಅಂತ ಯಾವತ್ತಿಗೂ ಕೂಡ ಕರೆದಿಲ್ಲ. ಮತ್ತೆ ಸಿದ್ಧಿ ಅಂತಂದ್ರೆ ಏನು ಅಂದ್ರೆ, ಪ್ರತಿಯೊಬ್ಬ ಜೀವಿಯೂ ಕೂಡ ತನ್ನ ಬದುಕಿನಲ್ಲಿ ಸಾಧಿಸಬಹುದಾದಂಥ ಸಾಧನೆಗಳು ಅವು ಯಾವುವು ಅಂತಂದ್ರೆ ಈ ಎಲ್ಲ ವಚನಗಳಲ್ಲಿ ಬರ್ತಾ ಹೋಗ್ತಾ ಇದೆ. ಇವೇ ಸಿದ್ಧಿಗಳು. ಅಲ್ಲಿ ಎಂಟು ಸಿದ್ಧಿಗಳನ್ನ ಹೇಳಿದ್ರೆ ಇಲ್ಲಿ ಹಲವಾರು ಸಿದ್ಧಿಗಳು ಬರ್ತಾ ಹೋಗ್ತವೆ. ಆ ಸಿದ್ಧಿಗಳನ್ನ ಮಾಡಿದಂಥವ್ರು ತಮ್ಮ ಮೂಲ ಅಹಂಕಾರವನ್ನೇ ಗೆದ್ದಿರೋದಿಲ್ಲ. ಆದ್ರೆ ಬಸವಣ್ಣನವ್ರು ಏನ್ ಹೇಳ್ತಾರೆ, ನಮ್ಮ ಶರಣರು ಯಾರೇ ಆಗ್ಲಿ ಅವರು ಮೊದಲು ಗೆಲ್ಲಬೇಕಾಗಿರುವುದು ತನ್ನನ್ನ ತಾನು ಗೆಲ್ಲಬೇಕು, ತನ್ನ ಅಹಂಕಾರವನ್ನ ತಾನು ಗೆಲ್ ಮೆಟ್ಟಿ ನಿಲ್ಲಬೇಕು, ಭೃತ್ಯಾಚಾರಿಯಾಗಬೇಕು, ಹೀಗೆ ಎಲ್ಲವನ್ನ ನಿರಸನ ಮಾಡಿಕೊಳ್ಳುವಂತಹದ್ದು ಶರಣರು ಕೊಟ್ಟಂತ ಸಿದ್ಧಿಗಳು ಅಥವಾ ಸಾಧನಾ ಸೂತ್ರಗಳು. ಆ ನೆಲೆಯಲ್ಲಿ ಈಗ ನಾವು ಮುನ್ನೂರ ಮೂವತ್ತೊಂದನೇ ವಚನವನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡೋಣ. ಮೋಟನ ಮೌಳಿ ಮೂಕೊರತೆಯ ಶೃಂಗಾರ, ಬೇಟ ಕುರುಡಂಗೆ ನಗೆಗೆಡೆಯಾಯಿತು, ನಮ್ಮ ಕೂಡಲ ಸಂಗನ ಶರಣರ ಮುಂದೆ ನಾನು ಭಕ್ತನೆಂಬ ನಾಚಿಕೆ ಸಾಲದೆ. ಇದು ಒಂದು ಸಿದ್ಧಿ ಅಥವಾ ಸಾಧನಾ ಮತ. ಏನ್ ಹೇಳ್ತಾರೆ ಇಲ್ಲಿ ಅಂದ್ರೆ, ಇವತ್ತಿನ ಈ ಸಂಚಿಕೆಯಲ್ಲಿ ಬರುವ ಎಲ್ಲ vachanagalu ಕೂಡ, ಐದು vachanagalu ಶರಣರ ಜೊತೆ ನಾನು ಯಾವ ರೀತಿ ನಡೆದುಕೊಳ್ಳಬೇಕು, ನನ್ನ ನಡವಳಿಕೆ ಯಾವ ರೀತಿ ಇರಬೇಕು ಅನ್ನುವ ಒಂದು ವಿಚಾರವೇ ಆಗಿದೆ. ಎಲ್ಲ ವಚನಗಳಲ್ಲೂ ಅದೇ ಇದೆ.
ಮೋಟನ ಮೌಳಿ. ಮೋಟ ಅಂತಂದ್ರೆ ಕುಳ್ಳ, ಕುಬ್ಜನಾದಂಥ ವ್ಯಕ್ತಿ. ಅಂಥ ಮೋಟ ಕುಳ್ಳ, ಅವನ ತಲೆ ಮೇಲೆ ಇಟ್ಟಂತ ಮೌಳಿ ಅಂದ್ರೆ ಕಿರೀಟ. ಆ ಕಿರೀಟ ಇಡಬೇಕು ಅಂದ್ರೆ ಒಬ್ಬ ರಾಜನಿಗೆ, ಒಬ್ಬ ದೃಢಕಾಯದಂತವಾದಂತ ವ್ಯಕ್ತನಿಗೆ ವ್ಯಕ್ತಿಗೆ ತಲೆಯ ಮೇಲೆ ಒಂದು ಪೇಟ ಅಥವಾ ಒಂದು ಕಿರೀಟ ಇಟ್ಟಾಗ ಒಂದು ಏನೋ ಒಂದ್ಸರಿ ಹೆಚ್ಚು ಚೆನ್ನಾಗಿ ಕಾಣ್ತಾನೆ ನೋಡ್ಲಿಕ್ಕೆ. ಅದೇ ಒಬ್ಬ ಕುಳ್ಳ, ಅವ್ನ್ ನೋಡಕ್ಕೆ ಒಂಥರ ಅಕ್ವರ್ಡ್ ಏನೋ ಒಂಥರ ಕುರೂಪಿಯಾಗಿ ಕಾಣ್ತಾ ಇದ್ದಾನೆ ಅಂತಂದ್ರೆ, ಆ ಕುಬ್ಜನಾದಂತ ವ್ಯಕ್ತಿ ತಲೆ ಮೇಲೆ ರಾಜನ ಕಿರೀಟ ಇಟ್ರೆ ಹೇಗಿರುತ್ತೆ, ಹೆಂಗ್ ಕಾಣ್ತಾನವನು, ಅದನ್ನ ಹೇಳ್ತಾ ಇದ್ದಾರೆ. ಮೂಕೊರತೆಯ ಶೃಂಗಾರ. ಶೃಂಗಾರ ಅಂತಂದ್ರೆ ಅದು ಒಂದು ಹೆಣ್ಣು ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಮೂಗು, ಕಣ್ಣು, ಕಿವಿ, ಬಾಯಿ ಎಲ್ಲ ಅಂಗಗಳು ಕೂಡ ತುಂಬಾ ಚೆನ್ನಾಗಿ ಇದ್ದಾಗ ಏನಾಗುತ್ತೆ, ಆಕೆ ಚೆನ್ನಾಗಿ ಕಾಣ್ತಾಳೆ. ಆಕೆಯ ಮೂಗು ಕೊರತೆ ಅಂದ್ರೆ ಒಂಥರ ಕೆಲವರಿಗೆ ಮೂಗು ಒಂಥರ ಚಪ್ಪಟೆಯಾಗಿ ಎದ್ದು ಕಾಣೋ ತರ ಇರೋದಿಲ್ಲ, ಹಾಗೆ ಇರುವಂತ ಮೂಕೊರತಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅಂಥ ಮೂಕೊರತಿ ಶೃಂಗಾರ. ಆಕೆ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಇನ್ನು ಚೆನ್ನಾಗಿ ಕಾಣ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಆಕೆ ಏನೇನೆಲ್ಲಾ ಮುಖದ ಮೇಲೆ ಹಚ್ಕೋತಾಳೆ, ಏನೇನೋ ಮಾಡ್ಕೊಳ್ತಾಳೆ, ಶೃಂಗಾರವನ್ನ, ಆ ಆಭರಣಗಳನ್ನ ಧರಿಸ್ಕೊಂಡು ಏನೇನೋ ಮಾಡ್ತಾಳೆ. ಆದ್ರೆ ಮೂಗೆ ಕೊರತೆ ಕೊರದಿರೋದ್ರಿಂದ ಮೂಗಿನ ಮೂಗೆ ಮುಖಕ್ಕೆ ಆ ಶೃಂಗಾರ, ಆ ಮೂಗೆ ಸರಿ ಇಲ್ಲದೆ ಇರೋದ್ರಿಂದ ಆಕೆ ಏನೇ ಶೃಂಗಾರವನ್ನ ಮಾಡ್ಕೊಂಡ್ರು ಕೂಡ ಅದು ಮತ್ತಷ್ಟು ವಿರೂಪವಾಗಿ ಕಾಣ್ತಾ ಇದೆ, ಅದನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲ ಉದಾಹರಣೆಗಳನ್ನ ಕೊಡ್ತಾರೆ. ಬೇಟ ಕುರುಡಂಗೆ ನಗೆಗೆಡೆಯಾಯಿತು. ಬೇಟ ಬೇಟ ಅಂತಂದ್ರೆ ಒಂದು ಬೇ ಇದು ಸ್ನೇಹಿತರನ್ನೋ ಮತ್ತಾರನ್ನೋ ಭೇಟಿ ಮಾಡ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ, ಆತ ಕುರುಡ. ಕುರುಡ ಯಾರೋ ಒಬ್ಬ ವ್ಯಕ್ತಿಯನ್ನ ತನ್ನ ಸ್ನೇಹಿತನ ಹುಡುಕಿಕೊಂಡು ಹೋಗಿ ತಾನೇ ಒಬ್ಬನೇ ಅವನನ್ನ ಭೇಟಿ ಮಾಡುವುದು, ಅಥವಾ ಯಾರಿಗ ಯಾರೋ ಎದುರಿಗೆ ಬಂದಂತ ವ್ಯಕ್ತಿಗಳನ್ನ ಭೇಟಿ ಮಾಡಿ ಪರಿಚಯವನ್ನ ಅವ್ರ ಜೊತೆ ಸಂವಾದವನ್ನ ಮಾಡುವುದು. ಆತನೇ ಕುರುಡ, ಕಣ್ಣು ಕಾಣ್ತಾ ಇಲ್ಲ, ಅವ್ರು ಯಾರು ಅಂತ ಗೊತ್ತಾಗೋದಿಲ್ಲ, ಹೆಂಗೆ ಇದು ಸಾಧ್ಯ? ಇವೆಲ್ಲವೂ ಕೂಡ ಒಂಥರ ನಗೆಗೆ ಎಡೆಯಾಯಿತು ಅಂತ ಹೇಳ್ತಾ ಇದ್ದಾರೆ. ಮೋಟನ ಮೌಳಿ, ಕುಬ್ಜನಾದ ಇವನ ವ್ಯಕ್ತಿಯ ಮೇಲೆ ಇರುವಂತಹ ಕಿರೀಟ, ಮತ್ತೆ ಮೂಕೊರತೆಯ ಶೃಂಗಾರ, ಹಾಗೆ ಕುರುಡನ ಬೇಟ, ಇವೆಲ್ಲವೂ ಕೂಡ ಹೇಗಾಗ್ತಾ ಇದೆ ಅಂದ್ರೆ ನಗೆಗೆ ಎಡೆಯಾಯಿತು. ನಮ್ಮ ಕೂಡಲ ಸಂಗನ ಶರಣರ ಮುಂದೆ ನಾನು ಭಕ್ತನೆಂಬ ನಾಚಿಕೆ ಸಾಲದೆ ಅಂತ ಹೇಳ್ತಾರೆ. ಕೂಡಲ ಸಂಗನ ಶರಣರ ಮುಂದೆ ಅಂತಂದ್ರೆ ಅನುಭಾವಿಗಳ ಮುಂದೆ, ಸತ್ಯ ಶರಣರ ಮುಂದೆ. ನಾನು ಹಲವಾರು ಸಾರಿ ಹೇಳ್ತಾ ಇದ್ದೀನಿ, ಏನು ಶರಣರು ಅಂತಂದ್ರೆ ಕೂಡಲ ಸಂಗನ ಶರಣರು ಅಂದ್ರೆ ಸತ್ಯವನ್ನೇ ನುಡಿದು ತಾವೇ ಸತ್ಯವಾದಂಥವರು, ಸತ್ಯವಾಗಿ ನಡೆದು ತಾವೇ ಸತ್ಯವಾದಂಥವರು.
ಅಂಥ ಅನುಪಮ ವ್ಯಕ್ತಿತ್ವದ ಆ ಶರಣರ ನಡುವೆ ನಾನು, ಅಂಥವರ ಮುಂದೆ ನಾನು ಭಕ್ತನೆಂಬ ನಾಚಿಕೆ ಸಾಲದೆ. ಒಬ್ಬ ವ್ಯಕ್ತಿ ನಾನು ಭಕ್ತ ಅಂತ ಅಂಥ ಶರಣರ ಮುಂದೆ, ಸಾಧನೆಯನ್ನ ಮಾಡಿರುವಂತ ಶರಣರ ಮುಂದೆ ನಾನು ಭಕ್ತ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗೋದಿಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನು ಹೇಳ್ತಾರೆ. ಈ ಎಲ್ಲ ಉದಾಹರಣೆ ಇದ್ರಲ್ಲಿ ನಾವು ಈ ವಚನವನ್ನ ಓದೋದ್ರಿಂದ ನಾವು ಯಾವ ಸಿದ್ಧಿಯನ್ನ ಸಂಪಾದನೆ ಮಾಡ್ಕೋಬಹುದು ಅಂದ್ರೆ, ನಾನು ಒಬ್ಬ ಕಿಂಕರ, ನಾನು ಶಂಕರ ಅಲ್ಲ. ಶಂಕರ ಆಗಬೇಕು ಅಂದ್ರೆ ಮೊದಲು ಕಿಂಕರನಾಗಿ ನಡಿಬೇಕು. ಹಾಗೆ ಕಿಂಕರನಾಗಿ ನಡೆದಾಗ ಮುಂದೆ ಶಂಕರ ಆಗಲಿಕ್ಕೆ ಬರ್ತಾ ಇದೆ, ಅದನ್ನ ಹೇಳ್ತಾ ಇದ್ದಾರೆ. ಶರಣರ ಒಡನಾಟದಲ್ಲಿದ್ದಾಗ ನಾನು ಏನೂ ಗೊತ್ತಿಲ್ಲದವನ ರೀತಿಯಲ್ಲಿ ವರ್ತನೆಯನ್ನ ಮಾಡಬೇಕು. ಅಹಂಕಾರದಿಂದ ವರ್ತನೆ ಸಲ್ಲದು. ಏನು ಗೊತ್ತಿಲ್ಲ ಅನ್ನೋ ಒಂದು ವರ್ತನೆ ಅಂತಂದ್ರೆ ಅವರಿಂದ ಕಲಿಯುವ ಪ್ರವೃತ್ತಿ, ಸುಮ್ಮನೆ ಆರ್ಗ್ಯುಮೆಂಟ್ ಮಾಡೋದಲ್ಲ, ನನಗೆ ಅದು ಗೊತ್ತು ಇದು ಗೊತ್ತು ಅಂತ ವಾದಕ್ಕೆ ಹೋಗೋದಲ್ಲ. ಗೊತ್ತಿಲ್ಲದ ವಿಚಾರಗಳನ್ನ ಗೊತ್ತು ಮಾಡ್ಕೋಬೇಕು ಶರಣರ ಅನುಭಾವಿಗಳ ಜ್ಞಾನಿಗಳ ಒಡನಾಟದಲ್ಲಿ. ಅಹಂಕಾರದಿಂದ ನಾನು ಇವರಿಗೂ ನನಗೂ ಏನ್ ವ್ಯತ್ಯಾಸ ಇದೆ ಅಂದ್ಬಿಟ್ಟು ಅವ್ರ ಜೊತೆ ನಾನು ವಾದಕ್ಕೆ ಎಳಸಿದ್ರೆ ಏನ್ ಕಲ್ತ್ಕೊಳಕ್ಕಾಗುತ್ತೆ ಅಲ್ವಾ? ಅದನ್ನು ಹೇಳ್ತಾ ಇದ್ದಾರೆ. ಮೂಗಿಲ್ಲದ ಮುಖಕ್ಕೆ ಶೃಂಗಾರವೇ, ಮುಂದಿನ ವಚನ ಮುನ್ನೂರ ಮೂವತ್ತೆರಡು. ಮೂಗಿಲ್ಲದ ಮುಖಕ್ಕೆ ಶೃಂಗಾರವೇ, ವಿಕೃತ ವೇಷಧಾರಿಯಾನು, ಭಂಡನು ಲಜ್ಜೆ ಬಂಡನು, ಕೂಡಲ ಸಂಗನ ಶರಣರಲ್ಲಿ ಹಾವ ತೋರಿ ಹವಿಯ ಬೇಡುವಂತೆ. ಈ ವಚನವು ಕೂಡ ಏನ್ ಹೇಳ್ತಾ ಇದೆ ಅಂದ್ರೆ ಹಿಂದಿನ ವಚನದ ರೀತಿಯನ್ನೇ ಹೇಳ್ತಾ ಇದೆ. ಮೂಗಿಲ್ಲದ ಮುಖಕ್ಕೆ ಶೃಂಗಾರವೇ, ಹಿಂದಿನ ವಚನದಲ್ಲೂ ಅದೇ ಬಂತು, ಮೂಕೊರತೆಯ ಶೃಂಗಾರ ಅಂತ. ಇಲ್ಲೂ ಮೂಗಿಲ್ಲದ ಮುಖಕ್ಕೆ ಶೃಂಗಾರ, ಮೂಗೇ ಮುಖಕ್ಕೆ ಶೃಂಗಾರ. ಮೂಗಿಲ್ದೇ ಇದ್ರೆ ಯಾವ ಶೃಂಗಾರವೂ ಕೂಡ ಮೂಗಿಗೆ ಮುಖಕ್ಕೆ ಒಪ್ಪೋದಿಲ್ಲ, ಅದನ್ನ ಹೇಳ್ತಾ ಇದ್ದಾರೆ. ಹಾಗೆ ನಾನು ಏನೇ ಶೃಂಗಾರವನ್ನ ಮಾಡ್ಕೊಂಡ್ರು ಅದು ವಿಕೃತ ವೇಷಧಾರಿ ಆಗುತ್ತೆ. ಯಾಕೆ ವಿಕೃತ ವೇಷಧಾರಿ? ಇಲ್ಲಿ ಭಂಡನು ಲಜ್ಜೆ ಭಂಡನು ಅಂದ್ರೆ ಸ್ವಲ್ಪ ನಾತ್ರ ನಾಚಿಕೆ ಇಲ್ವಾ ಅಂತ. ಯಾಕೆ? ನನ್ನ ಅಜ್ಞಾನದ ಕುರಿತು ನಾಚಿಕೆ ನನಗೆ ಇಲ್ಲದೆ ಇದ್ರೆ ಏನನ್ನ ಸಾಧನೆ ಮಾಡ್ಲಿಕ್ಕಾಗುತ್ತೆ? ನನ್ನ ಅಜ್ಞಾನ ನಾನು ಪ್ರದರ್ಶನಕ್ಕೆ ಇಟ್ಟಂಗಾಗುತ್ತೆ. ಯಾರ ಮುಂದೆ? ಜ್ಞಾನಿಗಳ ಮುಂದೆ. ಜ್ಞಾನಿಗಳಿಂದ ಯಾವತ್ತೂ ಕಲಿತಾ ಹೋಗಬೇಕು. ಕೂಡಲ ಸಂಗನ ಶರಣರಲ್ಲಿ ಹಾವ ತೋರಿ ಹವಿಯ ಬೇಡುವಂತೆ. ನೀ ನಮ್ಮ ಜೀವನ ಯಾವ ರೀತಿ ಆಗಿದೆ ಅಂದ್ರೆ ಹಾವನ್ನ ತೋರಿ ಹವಿಯನ್ನ ಬೇಡುವುದು. ಈ ಸಂತೆಗಳಲ್ಲಿ ಜಾತ್ರೆಗಳಲ್ಲಿ ನೋಡ್ತೀವಿ, ಹಾವಾಡಿಗರು ಹಾವು ತೋರಿಸ್ತಾರೆ, ಬುಟ್ಟಿ ಒಳಗಿಟ್ಕೊಂಡು ಬಂದು ಹಲ್ ಕಿತ್ತಿರೋ ಹಾವು, ಅದನ್ನ ತೋರಿಸ್ಬಿಟ್ಟು ಆ ದುಡ್ಡು ಕಾಸು ಇಸ್ಕೊಂಡು ಜೀವನ ಮಾಡ್ತಾರಲ್ಲ, ಹವಿಯ ಬೇಡುವಂತೆ ಅಂದ್ರೆ ಆ ಹಾವಿಗೆ ಹಾಲನ್ನ ಬೇಡ್ತಾರೆ. ಹಾವೇನು ಹಾಲು ಕುಡಿಯದಿದ್ರು ಕೂಡ, ಆದ್ರೆ ಇವರು ತಮ್ಮ ಉಪಜೀವನಕ್ಕೋಸ್ಕರ ಹಾವನ್ನ ತೋರಿಸಿ ಇಲ್ಲಿ ಹಾಲನ್ನ ಇಸ್ಕೊತಾ ಇದ್ದಾರಲ್ಲ, ಆ ಹಾಲನ್ನ ಇಸ್ಕೊಂಡು ಎಷ್ಟೋ ಸರಿ ತಮ್ಮ ಮಕ್ಕಳಿಗೂ ಅವ್ರಿಗೂ ಕೊಡಿಸ್ತಾರೆ, ನೋಡಿ. ಹಾಗೆ ಇಲ್ಲಿ ನಾನು ಈ ರೀತಿ ಸ್ವಾರ್ಥಕ್ಕೋಸ್ಕರ ಅಜ್ಞಾನದಿಂದ ಶರಣರ ಮುಂದೆ ನಾನು ವಿಕೃತವಾಗಿ ವರ್ತನೆಯನ್ನ ಮಾಡಿದ್ರೆ ಹೇಗೆ, ನನಗೆ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತೆ, ಯಾವ ಅನುಭವ ಪ್ರಾಪ್ತಿಯಾಗುತ್ತೆ? ಅನುಭವ ಅಥವಾ ಜ್ಞಾನ ಪ್ರಾಪ್ತಿಯಾಗಬೇಕು ಅಂದ್ರೆ ಶರಣರ ಮುಂದೆ ಕಿಂಕಿರನಾಗಿ ವರ್ತನೆಯನ್ನ ನಾನು ಮಾಡಬೇಕು ಅನ್ನುವುದು ಈ ವಚನದ ಭಾವ. ಮುಂದಿನ ವಚನ ಈ ರೀತಿ ಇದೆ, ಮುನ್ನೂರ ಮೂವತ್ಮೂರು. ಮಾವಿನಕಾಯೊಳಗೆ ಒಂದು ಎಕ್ಕೆಯ ಕಾಯಿ ನಾನಯ್ಯ, ಆನು ಭಕ್ತನೆಂತೆಂಬೆ ನಿಮ್ಮ ಶರಣರ ಮುಂದೆ ನಾಚಿಕೆ ಇಲ್ಲದೆ, ಕೂಡಲ ಸಂಗನ ಶರಣರ ಮುಂದೆ ನಾನೆಂತು ಭಕ್ತನಪ್ಪೆನಯ್ಯ. ಅದೇ ಭಾವ ಮತ್ತೆ, ಮಾವಿನಕಾಯಿಯೊಳಗೆ ಒಂದು ಎಕ್ಕೆಯ ಕಾಯಿ. ಹಲವಾರು ಉದಾಹರಣೆಗಳನ್ನ ಕೊಡ್ತಾ ಕೊಡ್ತಾ ಹೋಗ್ತಾರೆ ಇಲ್ಲಿ. ಯಾಕೆಂದ್ರೆ ಒಂದು ಉದಾಹರಣೆ ಕೊಡ್ತಾರೆ, ಈ ಉದಾಹರಣೆ ಅಷ್ಟೇ ಸಾಕಾಗೋದಿಲ್ಲ ಅಂತ ಅನ್ಸುತ್ತೆ ಅವರಿಗೆ, basavanna ಅವ್ರಿಗೆ. ಇನ್ನೊಂದು ಉದಾಹರಣೆ, ಮತ್ತೊಂದು ಉದಾಹರಣೆ, ಹೀಗೆ ಬೇರೆ ಬೇರೆ ವಚನಗಳಲ್ಲಿ ಬೇರೆ ಬೇರೆ ಉದಾಹರಣೆಗಳನ್ನ ಕೊಡುವುದರ ಮೂಲಕ ನಮ್ಮ ಒಂದು ಪ್ರಜ್ಞೆಯ ವಿಕಾಸವನ್ನ ಹೆಚ್ಚಿಸ್ತಾ ಹೆಚ್ಚಿಸ್ತಾ ವಿಸ್ತರಿಸ್ತಾ ಹೋಗ್ತಾ ಇದ್ದಾರೆ. ಈಗ ಉದಾಹರಣೆ, ಮಾವಿನಕಾಯಿಯೊಳಗೆ ಒಂದು ಎಕ್ಕೆಯ ಕಾಯಿ ನಾನಯ್ಯ. ಮಾವಿನಕಾಯಿ ಅಂದ್ರೆ ಎಲ್ಲರಿಗೂ ಉಪಯೋಗಕ್ಕೆ ಬರುವಂತಹ ಒಂದು ಕಾಯಿ. ಅಮ್ಮ ಅದು ಹಣ್ಣಾಗ್ತಾ ಇದೆ, ಹಣ್ಣನ್ನ ಬಹಳ ಸವಿಯಾಗಿರುತ್ತೆ, ಎಲ್ಲರೂ ಕೂಡ ರುಚಿ ನೋಡಿ ತಿಂತಾ ಇದ್ದಾರೆ. ಆದ್ರೆ ಅದ್ರೊಳಗೆ ಒಂದು ಎಕ್ಕೆ ಕಾಯಿ ಇದ್ರೆ, ಎಕ್ಕೆ ಗಿಡದ ಕಾಯಿ, ಅದು ಯಾತಕ್ಕೂ ಉಪಯೋಗ ಬರೋದಿಲ್ಲ. ಹಾಗೆ ಅಂಥ ಶರಣರ ಮುಂದೆ, ಮಾವಿನಕಾಯಿಯ ತರ ಇರುವಂಥ ಶರಣರ ಮುಂದೆ, ರಸಭರಿತವಾದಂಥ ಜ್ಞಾನಭರಿತವಾದಂಥ ಅನುಭಾವವೇ ತುಂಬಿ ತುಳುಕುತ್ತಾ ಇರುವಂಥ ಶರಣರ ಮಧ್ಯದಲ್ಲಿ ನಿರುಪಯುಕ್ತವಾದಂಥ, ಪ್ರಪಂಚಕ್ಕೆ ಯಾವುದೇ ರೀತಿಯಲ್ಲೂ ಉಪಯೋಗಕ್ಕೆ ಬರದಂಥ ನನ್ನಂಥ ಒಬ್ಬ ಎಕ್ಕೆಯ ಕಾಯಿ ನಾನಾಗಿದ್ದೇನೆ ಈ ಶರಣರ ಮಧ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ, ಹೀಗಿದ್ದೂ ಕೂಡ ಆನು ಭಕ್ತನೆಂತೆಂಬೆ, ನನ್ನನ್ನ ನಾನು ಭಕ್ತ ಅಂತ ಹೇಳ್ಕೊಂಡ್ರೆ, ನನ್ನನ್ನ ನಾನು ಶರಣ ಅಂತ ಹೇಳ್ಕೊಂಡ್ರೆ ಮುಂದೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಕೂಡಲ ಸಂಗನ ಶರಣರ ಮುಂದೆ ನಾನೆಂತೂ ಭಕ್ತನೇ, ಅಂಥ ಶರಣರ ಮುಂದೆ, ಮಹಾಮನ್ಯ ಮನ್ವಿತರ ಮುಂದೆ ನಾನು ಹೇಗೆ ಶರಣ ಅಂತ ಕರ್ಕೊಳ್ಳೋದು, ಸಾಧ್ಯ ಇದೆಯಾ ಇದು ಅನ್ನುವ ಒಂದು ವಿಚಾರವನ್ನ basavanna ನವರು ಇಲ್ಲಿ ನಮಗೆ ತಿಳಿಪಡಿಸ್ತಾ ಇದ್ದಾರೆ. ಶರಣ ಆಗ್ಬೇಕು ಅಂದ್ರೆ ಅಂಥ ಸಾಧನೆಯನ್ನ ಮಾಡಬೇಕು, ಅಂಥ ಅನುಭವವನ್ನು ಹೊಂದಬೇಕು. ಅದಕ್ಕೆ ಪೂರ್ವದಲ್ಲಿ ಏನಾಗಿರ್ಬೇಕು ಅಂದ್ರೆ ಶರಣರ ಒಡನಾಟದಲ್ಲಿರ್ಬೇಕು. ಆಗ ಮಾತ್ರ ನಮಗೆ ಅಂಥ ಜ್ಞಾನ ಪ್ರಾಪ್ತಿಯಾಗಿ ನಾವು ಆ ದಿಕ್ಕಿನಲ್ಲಿ ಸಾಗುವ ಪ್ರಯತ್ನವನ್ನ ಮಾಡಬಹುದು. ಮುಂದಿನ ವಚನ ಮುನ್ನೂರ ಮೂವತ್ನಾಲ್ಕು. ಮರದ ನೆಳಲಲಿದ್ದು ತನ್ನ ನೆರಳನ್ನು ಅರ ಅರಸಬಹುದೇ? ನಿಮ್ಮ ಶರಣರ ಮುಂದೆ ನಾನೇತರ ಭಕ್ತನಯ್ಯ, ನಿಮ್ಮ ಶರಣರ ಮುಂದೆ ನಾನೇತರ ಯುಕ್ತನಯ್ಯ, ಆನು ಭಕ್ತನೆಂಬ ನುಡಿ ಸುಡದೆ ಕೂಡಲ ಸಂಗಮ ದೇವ. ಈ ವಚನವೂ ಕೂಡ ಅದನ್ನೇ ಹೇಳ್ತಾ ಇದೆ. ಮರದ ನೆರಳಲ್ಲಿದ್ದು, ನಾನಿರೋದೇ ಮರದ ನೆರಳಿನಲ್ಲಿ, ಆ ನೆರಳಿನಲ್ಲಿ ಇದ್ದು ತನ್ನ ನೆರಳನ್ನ ಹುಡ್ಕಕ್ ಹೋದ್ರೆ ಎಲ್ಲಿಂದ ಕಾಣುತ್ತೆ ಅದು? ಮರ ಇಡೀ ನಾನಿರೋದೇ ಆಶ್ರಯದಲ್ಲಿ, ಮರದ ಆಶ್ರಯದಲ್ಲಿ. ಹಾಗಿರ್ಬೇಕಾದ್ರೆ ಮರದ ನೆರಳು ಕಾಣುತ್ತೆ ಹೊರತು ನನ್ನ ನೆರಳು ಅಲ್ಲಿ ಕಾಣೋದಿಲ್ಲ. ಹಾಗಿರ್ಬೇಕಾದ್ರೆ ನನ್ನ ನೆರಳನ್ನ ಹುಡುಕಿದ್ರೆ ಅದು ನನ್ನ ಮೂರ್ಖತನ. ಅದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ನಿಮ್ಮ ಶರಣರ ಮುಂದೆ ನಾನೇ ತರ ಭಕ್ತನಯ್ಯ, ನಾನೇ ತರ ಯುಕ್ತನಯ್ಯ. ನಾನೆಂಥ ಭಕ್ತ, ನಾನೆಂಥ ಯುಕ್ತಿ, ನಾನೆಂಥ ಬುದ್ಧಿವಂತ, ಏನಿಲ್ಲ ಅಂತ ಹೇಳ್ತಾರೆ. ಆನು ಭಕ್ತನೆಂಬ ನುಡಿ ಸುಡದೆ ಕೂಡಲ ಸಂಗಮ ದೇವ. ಭಕ್ತ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ರೀತಿಯ ಏನ್ ಹೇಳ್ತಾರೆ, ಸುಡದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅದು ನಮಗೆ ಒಂಥರ ಸುಡಬೇಕು ಅಂತ. ನಾನು ಭಕ್ತ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹಿಂಜರಿಕೆ ಆಗಬೇಕು. ಯಾಕೆ ಅಂತಂದ್ರೆ ನಮ್ಮಲ್ಲಿರುವ ಇಷ್ಟೆಲ್ಲ ತನುಗುಣಗಳು, ಅವಗುಣಗಳು ದೇಹದಲ್ಲಿ ತುಂಬಿಕೊಂಡು ತನು ಮನ ಭಾವ ಎಲ್ಲ ಕಡೆಯೂ ಕೂಡ ಅವಗುಣಗಳೇ ತುಂಬಿಕೊಂಡಿರ್ಬೇಕಾದ್ರೆ ನಾನು ಭಕ್ತ ಅಂತ ಹೇಳಿದ್ರೆ, ನಾನು ಶರಣ ಅಂತ ಹೇಳ್ಕೊಂಡು ತಿರುಗಿದ್ರೆ ಹೆಂಗಾಗುತ್ತೆ ಅನ್ನೋದನ್ನ ಗುರು ಬಸವಣ್ಣವರು ಇಲ್ಲಿ ಹೇಳ್ತಾ ಇದ್ದಾರೆ. ಕೊನೆಯ ವಚನ ಈಗ ಮುನ್ನೂರ ಮೂವತ್ತೈದು. ಎನ್ನಿಂದ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಈ ವಚನದಲ್ಲಿ ಒಂದು ಅಂತಿಮ ಸಂದೇಶವನ್ನ ಹೇಳ್ತಾ ಇದ್ದಾರೆ. ಈ ನಾಲ್ಕು ವಚನದಲ್ಲಿ ಬೇರೆ ಬೇರೆ ಉದಾಹರಣೆಗಳನ್ನ ಕೊಟ್ಕೊಳ್ತಾ ಕೊಟ್ಕೊಳ್ತಾ ಬಂದ್ರು. ಮಾವಿನಕಾಯೊಳಗೊಂದು ಎಕ್ಕೆಯ ಕಾಯಿ ಅಂತ ಹೇಳಿದ್ರು, ಮೋಟನ ಮೌಳಿ ಅಂತ ಹೇಳಿದ್ರು, ಮರದ ನೆರಳಲ್ಲಿದ್ದು ನಿನ್ನ ಒಂದು ನೆರಳನ್ನ ಹೆಂಗ್ ಹುಡುಕೊಳ್ತೀಯ ಅಂತ ಕೇಳಿದ್ರು, ಮೂಗಿಲ್ಲದ ಶೃಂಗಾರ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳಿ ಈ ವಚನದಲ್ಲಿ ಒಂದು ಸ್ಪಷ್ಟವಾಗಿ ಹೇಳ್ತಾರೆ. ಅತ್ಯಂತ ಒಂದು ಏನೋ ಪ್ರಚಲಿತವಾದಂತ ವಚನ, ಎಲ್ರಿಗೂ ಪರಿಚಯ ಇರುವಂತ ವಚನ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾರಲ್ಲ, ಅದನ್ನ ಇಲ್ಲಿ ಎನ್ನಿಂದ ಕಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ, ನಾನೇ ಕಿರಿಯವನು, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಹಿರಿಯರು ಯಾರು ಇಲ್ಲಿ? ಶಿವಭಕ್ತರು, ಜ್ಞಾನಿಗಳು, ಸಜ್ಜನರು, ಸದ್ಭಾವಿಗಳು, ಅನುಭಾವಿಗಳು. ಅವರು ಮಾತ್ರ ಹಿರಿಯರೇ ಹೊರತು ವಯಸ್ಸಿನಿಂದ ಹಿರಿಮೆ ಬರೋದಿಲ್ಲ, ಕುಲದಿಂದ ಹಿರಿಮೆ ಬರೋದಿಲ್ಲ, ವಿದ್ಯೆಯಿಂದ ಹಿರಿಮೆ ಬರೋದಿಲ್ಲ. ಇದು ನಡವಳಿಕೆಯಿಂದ ಹಿರಿಮೆ ಬರ್ತಾ ಇದೆ, ಅನುಭಾವದಿಂದ ಹಿರಿಮೆ ಬರ್ತಾ ಇದೆ. ಅದನ್ನ ಹೇಳ್ತಾ ಇದ್ದಾರೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ. ಇಲ್ಲಿ ಸಾಕ್ಷಿಯನ್ನ ಹೇಳ್ತಾ ಇದ್ದಾರೆ. ಯಾವ ಪಾದ ಸಾಕ್ಷಿ? ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ನನ್ನ ಮನಸ್ಸೇ ಇದಕ್ಕೆ ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಮನ ತಮ್ಮ ಮನಸ್ಸನ್ನೇ ತಾವು ಸಾಕ್ಷೀಭೂತವಾಗಿ ತಗೊಳ್ತಾರೋ ಆವಾಗ ಹೊರಗಿನ ಯಾವ ಕಟ್ಟುಕಟ್ಟಳೆಗಳು ಕೂಡ ಬೇಕಾಗೋದಿಲ್ಲ. ಯಾಕೆ ಅಂದ್ರೆ ಮನಸ್ಸಿಗಿಂತ ಮನಸ್ಸಿನ ನಮ್ಮ ಕಳ್ಳತನವನ್ನ ಗೊತ್ತಿರುವುದು ನಮ್ಮ ಮನಸ್ಸಿಗೆ ಮಾತ್ರ. ಹಾಗಾಗಿ ಆ ಕಳ್ಳತನವನ್ನ ನಿವಾರಣೆ ಮಾಡಬೇಕು ಅಂದ್ರೆ, ಅಥವಾ ನಮ್ಮ ಅಯೋಗ್ಯತನವನ್ನ ಯೋಗ್ಯತನವನ್ನಾಗಿ ಪರಿವರ್ತಿಸಬೇಕು ಅಂದ್ರೆ ಅದು ನಮ್ಮ ಮನಸ್ಸು ಮಾತ್ರ. ಅದಕ್ಕೆ ನಮ್ಮ ಮನಸ್ಸೇ ಸಾಕ್ಷಿ. ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ, ದಿವ್ಯ ಅಂದ್ರೆ ದಿವ್ಯ, ಎನಗಿದೆ ಪವಿ ಪರಮ ಪವಿತ್ರ. ಯಾವುದು ಪರಮ ಪವಿತ್ರ ಅಂದ್ರೆ ನಾನು ಕಿರಿಯವನು ಜಗತ್ತು ಹಿರಿಯದು ಎನ್ನುವ ಒಂದು ಭಾವದಲ್ಲಿ ನಮ್ಮ ನಡೆನುಡಿಗಳು ಇರಬೇಕು ಅನ್ನುವುದು ಗುರು ಬಸವಣ್ಣನವರ ಈ ಎಲ್ಲಾ ವಚನಗಳ ಒಂದು ಸಮಗ್ರವಾದಂತ ವಿಚಾರ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಈ ಇಲ್ಲಿ ದಯವಿಟ್ಟು ತಿಳಿಸೋದ್ರ ಮೂಲಕ ತಮ್ಮ ಅನುಭವ ಅನುಭಾವ ಇಲ್ಲಿ ಹೆಚ್ಚಿನ ಚಿಂತನೆಗೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಶರಣು ಶರಣಾರ್ಥಿ.